Hi, welcome back to my channel. ಇವತ್ತು ಸಂಡೇ, ಸೊ ನನ್ನ ಬ್ಯಾಡ್ ಡೇ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಇವತ್ತು ನನಗೆ ಹಾವು ಕಚ್ಚಿದೆ ಕೈಗೆ. ಯಾವ ಹಾವು ಅಂದರೆ ಹಪ್ರೆ ಹಾವು ಅಂತ ಹೇಳ್ತಾರಲ್ಲ, ಅದು ಕಚ್ಚಿದೆ. ಸೊ ನೀವು ನೋಡ್ಬೋದು ಎಷ್ಟು ಊದ್ಕೊಂಡಿದೆ ಅಂತ, ತುಂಬ ಊದ್ಕೊಂಡಿದೆ. ಹೆಬ್ಬೆರಳಿಗೆ ಕಚ್ಚಿರುವಂಥದ್ದು, ಬ್ಲಡ್ ಕೂಡ ಬರ್ತಾ ಇದೆ. ಅದು ಹೇಗೆ ಕಚ್ಚಿತ್ತು ಅಂದರೆ, ಅಂಗಳ, ಹಳ್ಳಿ ಕಡೆ ಅಂಗಳ ಅಂತ ಹೇಳ್ತಾರಲ್ಲ, ಅಲ್ಲಿ ಇತ್ತು ಹಾವು. ಅಂದರೆ ಹೂವಿನ ಗಿಡದ ಹತ್ರ ಇತ್ತು. ಸೊ ನಾನು ಹೂವಿನ ಗಿಡದ ಹತ್ರ ಹೋದೆ, ಏನಕ್ಕೋ ಕೈ ಹಾಕಿದೆ, ಕರೆಕ್ಟ್ ಕೈಯೇ ಅದಕ್ಕೆ ಸಿಕ್ತು ಅನಿಸುತ್ತೆ, ಕಚ್ಚಕ್ಕೆ ಗುಡಿಸ್ತು. ಫುಲ್ ಬ್ಲಡ್, ಅಂದರೆ ಕೈ ಕಟ್ಟಾದಾಗ ಯಾವ ಥರ ಬ್ಲಡ್ ಬರುತ್ತೋ ಅದೇ ಥರ ಬ್ಲಡ್ ಬಂತು. ಆಗಂದಾಗ ನಾನಿಲ್ಲಿ ಈ ಥರ ಇಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ಕಟ್ಟಿದೆ. ಆಮೇಲೆ ಇಲ್ಲಿ ಇದು ಕಟ್ಟಿದೆ, ಅರಿಶಿನ ಪೌಡ್ರನ್ನು ಹಾಕಿ ಬಟ್ಟೆಯನ್ನು ಸುತ್ತಕೊಂಡೆ. ಸುತ್ತಕೊಂಡೆ ಅಂದರೆ ನನ್ನ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ನನಗೆ ಬಟ್ಟೆಯನ್ನು ಕಟ್ಕೊಟ್ರು. ಆಮೇಲೆ ಹಾವನ್ನು ಬಡಿದ್ವಿ, ಅಂದರೆ ಸಾಯಿಸಾಕಿದ್ವಿ. ಇಷ್ಟೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂದರೆ ಯಾಕೆಂದರೆ ನಮ್ಮ ಹಳ್ಳಿ ಕಡೆ ಎಲ್ಲ ತುಂಬ ಇವಾಗ ಮಳೆಗಾಲ ಆಗಿರೋದ್ರಿಂದ ಹಳ್ಳಿ ಕಡೆ ಅಲ್ಲಿ ಇಲ್ಲಿ ಗಿಡಗಳು ಅಲ್ಲೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಅಲ್ಲಿ ಇವಾಗ ಹಾವಿನ ಸಂಖ್ಯೆ ಜಾಸ್ತಿ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಮಾಡಬೇಕು, ಇಲ್ಲಾಂದರೆ ನಂತರ ಆಗತ್ತೆ. ಇದಾದಮೇಲೆ ಏನು ಮಾಡಬೇಕು ಅಂದರೆ, ಫಸ್ಟ್ ನಾವು ಡಾಕ್ಟ್ರ್ ಮನೆಗೋ ಅಥವಾ ಹಳ್ಳಿ ಔಷಧಿನೋ ಏನೋ ಒಂದು ತೊಗೋತೀವಿಕ್ಕಿಂತ ಮುಂಚೆ ಇದಕ್ಕೆ ಹಾವಿನಲ್ಲಿ ವಿಷ ಏರಿದೆ, ನನಗೂ ಇಲ್ಲಿ ಏರಿದೆ ನೋಡಿ, ನನ್ನ ಕೈ ಇಲ್ಲಿ ಉಗ್ರತ್ರ ಬ್ಲ್ಯಾಕ್ ಆಗಿಬಿಟ್ಟಿದೆ ತುಂಬ. ವಿಷ ತೆಗೀಲಿಕ್ಕೆ ಫಸ್ಟ್ ಏನು ಮಾಡ್ತಾರೆ ಅಂದರೆ, ಬೆಂಕಿ ಪಟ್ಟಣದ ಮದ್ದಿರತ್ತಲ್ಲ, ಮ್ಯಾಚ್ ಬಾಕ್ಸು, ಅದನ್ನ ಹಾಕಿ ಸುಡಬೇಕು. ಸುಡೋದ್ರಿಂದ ಆ ವಿಷದ ಅಂಶ ಇರುತ್ತಲ್ಲ, ಅದು ಹೊರಗೆ ಬರತ್ತಂತೆ. ಸೊ ನನಗೆ ಮಾಡಿದ್ರು, ಬಟ್ ನನಗೆ ಅದನ್ನು ಸಹಿಸ್ಕೊಳಕ್ಕಾಗಿಲ್ಲ. ಸೊ ಅರ್ಧಕ್ಕೆ ಬಿಟ್ವಿ ನಾನು. ಆಮೇಲೆ ಹಳ್ಳಿ ಔಷಧಿ ತೊಗೊಬಂದಿದ್ದೀನಿ. ಒಂದು ಇದು ಕೊಡ್ತಾರೆ, ಕಾಯಿ ಕೊಡ್ತಾರೆ, ಒಂದು ಕಾಯಿ ಕೊಟ್ಟಿದ್ದಾರೆ. ಇದನ್ನು ಕಂಚಿಕಾಯಿ ಅಂತ ಹೇಳ್ತಾರಲ್ಲ, ಅಥವಾ ಲಿಂಬು, ಅದರಿಂದ ತೈಕೊಂಡು ಮೂರೊತ್ತು ಹಸಿದ ಹೊಟ್ಟೆಯಲ್ಲಿ, ಅಂದರೆ ಬೆಳಗ್ಗೆ ತಿಂಡಿಗಿಂತ ಮುಂಚೆ, ಮಧ್ಯಾಹ್ನ ಊಟಕ್ಕಿಂತ ಮುಂಚೆ, ಸಂಜೆ ಊಟಕ್ಕಿಂತ ಮುಂಚೆ ತಿನ್ನಿ ಅಂತ, ಅಂದರೆ ತೈಕೊಂಡು ತಿನ್ನಬೇಕು, ರಸವನ್ನು ತಿನ್ನಬೇಕು ಅಂತ ಹೇಳಿದ್ದಾರೆ. ಸಿಕ್ಕಾಪಟ್ಟೆ ನೋವಾಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಬಾತಿದೆ ಅಂತ, ಕಂಪೇರ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಇಷ್ಟು ಬಾತಿದೆ. ಇವಾಗ ಕೂಡ ಬ್ಲಡ್ ಬರ್ತಾ ಇದೆ ನೋಡಿ, ಸೆಂಟ್ರ್ ಪಾಯಿಂಟ್. ತುಂಬ ಕಷ್ಟ ಆಗುತ್ತೆ. ಸೊ ಯಾರಿಗೆ ಏನೇ ಹಾವು ಕಚ್ಚಿದ್ರೂ ಫಸ್ಟ್ ಏನು ಮಾಡಿ ಅಂದರೆ, ಯಾವ ಭಾಗಕ್ಕೆ ಹಾವು ಕಚ್ಚಿದೆಯೋ ಅಲ್ಲಿ ಬೆಂಕಿ ಪೊಟ್ಟಣ ಅದೇ ಮದ್ದಿರತ್ತಲ್ಲ, ಅದನ್ನು ಹಾಕಿ ಸುಟ್ಟರೆ ಆಮೇಲೆ ನೀವೇನು ಪ್ರೋಸೆಸ್ ಮಾಡ್ತೀರೋ ಅದನ್ನು ಮಾಡಿ. ಸೊ ಇದೊಂದು ಟಿಪ್ ಅಂತಲೇ ಹೇಳ್ಬೋದು ಹಾವು ಕಚ್ಚಿದ್ರೆ ನಮ್ಮ ಹಳ್ಳಿ ಸೈಡೆಲ್ಲ.
ಅದನ್ನು ಹೇಳೋಕ್ಕೆ ಬಂದೆ ಅಷ್ಟೇ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.